ನಮಸ್ಕಾರ, ನಾನು ನಿಮಗೆ ಇವತ್ತು ಚಟ್ನಿ ಪುಡಿ ಮಾಡುವ ಬಗ್ಗೆ ಹೇಳುತ್ತೇನೆ. ಮೊದಲು ಚಟ್ನಿ ಪುಡಿಗೆ ಬೇಕಾಗುವ ಸಾಮಗ್ರಿಗಳ ಬಗ್ಗೆ ನೋಡೋಣ. ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಜೀರಿಗೆ, ಕೊಬ್ಬರಿ, ಹುಣಸೆಹಣ್ಣು ಮತ್ತು ಬೆಲ್ಲ. ಇವುಗಳನ್ನು ಒಂದೊಂದಾಗಿ ಹುರಿದುಕೊಳ್ಳಬೇಕು. ಮೊದಲು ಜೀರಿಗೆ, ಆಮೇಲೆ ಧನಿಯಾ, ಆಮೇಲೆ ಕೊಬ್ಬರಿ. ಸ್ವಲ್ಪ ಗ್ಯಾಸು ಚಿಕ್ಕದಾಗಿ ಇಟ್ಟುಕೊಳ್ಳಬೇಕು, ಇಲ್ಲದಿದ್ದರೆ ಕೊಬ್ಬರಿ ಬೇಗ ಹೊತ್ತುತ್ತದೆ. ಆಮೇಲೆ ಹೆಸರುಬೇಳೆ, ಆಮೇಲೆ ಉದ್ದಿನಬೇಳೆ ಚೆನ್ನಾಗಿ ಹುರಿದುಕೊಳ್ಳಬೇಕು. ಈ ಬೇಳೆಗಳ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಇಲ್ಲದಿದ್ದರೆ ಹಸಿ ವಾಸನೆ ಬರುತ್ತದೆ. ಕಡಲೆಬೇಳೆ, ಈ ಎಲ್ಲ ಬೇಳೆಗಳು ಬೇರೆ ಬೇರೆ ತಟ್ಟೆಯಲ್ಲಿ ಹಾಕಿ ಇಟ್ಟುಕೊಳ್ಳಬೇಕು. ಇವುಗಳನ್ನು ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ಹುಣಸೆಹಣ್ಣು ಹಾಕಬೇಕು, ಹುರಿಯಬೇಕು. ಆಮೇಲೆ ಕಡಲೆಬೇಳೆಯನ್ನು ಸಣ್ಣಾಗಿ ಪುಡಿ ಮಾಡಬೇಕು ಮಿಕ್ಸಿಯಲ್ಲಿ ಹಾಕಿ. ಆಮೇಲೆ ಅದರಲ್ಲಿಯೇ ಹೆಸರುಬೇಳೆ ಹಾಕಬೇಕು, ಅದನ್ನು ಕೂಡ ಚೆನ್ನಾಗಿ ಪುಡಿ ಮಾಡಬೇಕು. ಆಮೇಲೆ ಅದರಲ್ಲಿಯೇ ಉದ್ದಿನ ಬೇಳೆ ಹಾಕಬೇಕು. ನಿಮ್ಮ ಜಾರ್ ಚಿಕ್ಕದಾದರೆ ಒಂದೊಂದು ಬೇಳೆಗಳನ್ನು ಸಪ್ರೇಟಾಗಿ ಮಾಡಿಕೊಳ್ಳಬಹುದು. ಆಮೇಲೆ ಕೊಬ್ಬರಿಯನ್ನು ಹಾಕಿ ಚೆನ್ನಾಗಿ ತಿರುಗಿಸಿ. ಆಮೇಲೆ ಜೀರಿಗೆ ಮತ್ತು ಧನಿಯಾ. ಲೋಡ್ ಹೆಚ್ಚಾದುದರಿಂದ ನನ್ನ ಮಿಕ್ಸಿ ಬಂದ್ ಆಗಿತ್ತು, ಆದ್ದರಿಂದ ನಾನು ಸ್ವಲ್ಪ ತೆಗೆದು ಮತ್ತೆ ಹಾಕುತ್ತೇನೆ. ಕೊಬ್ಬರಿ ಹಾಕಿದ ಮೇಲೆ 2-3 ಸಲ ಚೆನ್ನಾಗಿ ತಿರುಗಿಸಬೇಕು. ಆಮೇಲೆ ಖಾರ ಮತ್ತು ಉಪ್ಪು ಪ್ರತಿ ಸಲವೂ ತಿರುಗಿಸಬೇಕು. ಆಮೇಲೆ ಬೆಲ್ಲ, ಎಲ್ಲ ಪುಡಿಯನ್ನು ಚೆನ್ನಾಗಿ ಕೈಯಿಂದ ತಿರುಗಿಸಬೇಕು. ಯಾವುದಾದರೆ ಒಂದು ಉಳಿದಿದ್ದರೆ ಮತ್ತೆ ಮಿಕ್ಸಿಯನ್ನು ಮಾಡಬೇಕು.
ಒಂದು ಚಮಚೆಯಿಂದ ಚೆನ್ನಾಗಿ ತಿರುಗಿಸಿಕೊಳ್ಳಬೇಕು, ಅಂದರೆ ಎಲ್ಲವೂ ಚೆನ್ನಾಗಿ ಕಲಿಯುತ್ತದೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದರಲ್ಲಿ ಜೀರಿಗೆ ಮತ್ತು ಸ್ವಲ್ಪ ಇಂಗನ್ನು ಹಾಕಿ ಚೆನ್ನಾಗಿ ಚಟಪಟ ಅಂದ ಮೇಲೆ ಗ್ಯಾಸನ್ನು ಆರಿಸಿ ತಣ್ಣಗಾದ ಮೇಲೆ ಚಟ್ನಿಯ ಪುಡಿ ಮೇಲೆ ಒಗ್ಗರಣೆಯನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಒಂದು ಡಬ್ಬೆಯಲ್ಲಿ ಹಾಕಿ ಇಡಬೇಕು. ತಣ್ಣಗಾದ ನಂತರ ಇದನ್ನು 3 ತಿಂಗಳ ಇಟ್ಟಿದ್ದರೂ ಕೂಡ ಏನೂ ಆಗುವುದಿಲ್ಲ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.